ಈ ಕನ್ನಡ ಮಣ್ಣನ್ನು ಮರಿಬೇಡ.
ಎಲ್ಲ ನನ್ನ ನೆಚ್ಚಿನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. Kannadigana Theru YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮನೆ ರೊಟ್ಟಿ ಹೋಟೆಲ್ ಇದೆ ಇಲ್ಲಿ. ಚಿಕ್ಕ ಜಾಗದಲ್ಲಿ ಚೊಕ್ಕವಾಗಿ ಶುದ್ಧವಾಗಿ ಊಟ ಕೊಡ್ತಾರಂತೆ, ಹೊಟ್ಟೆ ತುಂಬ ಕೊಡ್ತಾರೆ, ಅದು ಕಮ್ಮಿ ರೇಟಲ್ಲಿ. ಬನ್ನಿ, ಹೇಗಿರುತ್ತೆ, ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಇರುತ್ತೆ, ಬನ್ನಿ ಸ್ನೇಹಿತರೆ ನೋಡೋಣ. ಕಸ್ಟಮರ್ ಊಟ ಮಾಡೋಕೆ ಬರೋದ್ರಿಂದ ಕಸ್ಟಮರ್ ಮುಂದೆನೆ ನಿಮಗೆ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ ಎಲ್ಲ ನಿಮ್ಮ ಮುಂದೆನೆ ಮಾಡ್ಕೊಡೋದ್ರಿಂದ ಅಲ್ಲಲ್ಲೇ ಮಾಡ್ಕೊಡ್ತಾರೆ. ಅದು ಬಿಸಿ ಬಿಸಿ ಆಗಿರುತ್ತೆ, ತುಂಬ ಶುಚಿಯಾಗಿರುತ್ತೆ, ರುಚಿಯಾಗೂ ಇರುತ್ತೆ. ನೀವು ಬಿಸಿ ಬಿಸಿ ತಿನ್ನೋದ್ರಿಂದ ನೀವು ಒಂದು ತಿನ್ನೋ ಕಡೆ ಎರಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೋಡಿ, ಅವ್ರು ಮಾಡೋ ಪ್ರೋಸೆಸ್ ಈ ಥರ ಇರುತ್ತೆ. ಚಪಾತಿ ಮಾಡೋ ರೀತಿ ಇದು ನಿಮ್ಮ ಮುಂದೆನೆ ಮಾಡ್ಕೊಡ್ತಾರೆ. ಅದು ಶುದ್ಧವಾಗಿ ಪರಿಶುದ್ಧವಾಗಿ ನಿಮ್ಮ ಫ್ರೆಶ್ ಆಗಿರುತ್ತೆ. ಸೊ ಇಲ್ಲೇ ಮಾಡ್ತಿ ಮಾಡ್ಕೊಡ್ತಾರೆ, ಅಲ್ಲೇ ತಿನ್ಬೋದು.
ರಾಜಾ ಸ್ಟ್ರೀಟ್ ಫುಡ್ ಅಂತ ಒಂದಿದೆಯಲ್ಲ, ಅವ್ರು ಹೋಗಿದ್ದಾರೆ.
ಹಾಂ ಹಾಂ
ಅವ್ರು ಮೊನ್ನೆ ದಿವಸ ತೊಗೊಂಡೋದ್ರು.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಮಾದೇಶ ಅಂತ.
ಸರ್ ತಮ್ಮ ಹೆಸರು? ಮಾದೇಶ. ಏನೇನು ಮಾಡ್ತೀರಾ ಸರ್ ಇಲ್ಲಿ?
ಅಕ್ಕಿ ರೊಟ್ಟಿ ಮಾಡ್ತೀವಿ, ಜೋಳದ ರೊಟ್ಟಿ ಮಾಡ್ತೀವಿ, ಚಪಾತಿ, ಮುದ್ದೆ, ರೈಸ್ ರೈಸ್ ಇರುತ್ತೆ, ವೈಟ್ ರೈಸ್ ಇರುತ್ತೆ, ಎರಡು ಥರ ಪಲ್ಯ ಇರುತ್ತೆ, ಸಾಂಬಾರು ಇರುತ್ತೆ, ಮತ್ತು ಸಂಡಿಗೆ ಇರುತ್ತೆ.
ಓಕೆ, ಏನೇನು ಕೊಡ್ತೀರಾ? ಎಣ್ಗಾಯಿ, ಬದನೆಕಾಯಿ ಗೊಜ್ಜು ಎಲ್ಲ ಮಾಡ್ತೀರಾ?
ಹಾಂ, ಎಣ್ಗಾಯಿ ದಿನ ಒಂದೊಂದು ದಿನ ಇರುತ್ತೆ, ಪಲ್ಯ ಚೇಂಜ್ ಆಯ್ತಾ ಹೋಗ್ತಾ ಇರುತ್ತೆ. ದಿನ ಎರಡು ಥರ ಪಲ್ಯ ಇರುತ್ತೆ, ಚೇಂಜ್ ಆಯ್ತಾ ಹೋಗ್ತಾ ಇರುತ್ತೆ ಪಲ್ಯ.
ಮಧ್ಯಾಹ್ನ ಊಟ, ರಾತ್ರಿ ಹೊತ್ತು ಏನೇನು ಮಾಡ್ತೀರಾ?
ರಾತ್ರಿ ಹೊತ್ತು ಕೂಡ ಸೇಮ್ ಐಟಮ್ ಇರುತ್ತೆ, ಮುದ್ದೆ, ರೈಸು, ಮತ್ತು ರೈಸ್ ಮತ್ತು ಎಕ್ಸ್ಟ್ರಾ ಇರುತ್ತೆ ನೈಟು. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಅವೆಲ್ಲ ಮಾಮೂಲಿ ಕಸ್ಟಮರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಣ್ಣ?
ಮೂರು ವರ್ಷದಿಂದ ಮಾಡ್ತಾಯಿದ್ದೀವಿ ನಾವು, ಕನಕಪುರದವರು.
ತಾವು ಯಾವ ಊರವರು? ಕನಕಪುರ.
ಹೌದು.
ಮೊದಲು ಏನು ಏನು ಕೆಲಸ ಮಾಡ್ತಾ ಇದ್ರಿ?
ಮೊದಲಿದ್ದು ಹೋಟ್ಲಲ್ಲಿ ಬೇರೆ ಕಡೆ ಇದ್ದೀನಿ ನಾನು, ನಮ್ಮ ಅಣ್ಣ ಹೋಟ್ಲಲ್ಲಿ.
ಹಾಂ,
ಇದು ಇಲ್ಲಿಗೂ ಕೂಡ ಕೆಲ್ಸಕ್ಕೆ ಬರ್ತೀನಿ ನೈಟ್ ಮಧ್ಯಾಹ್ನ.
ಹೌದಾ? Pure veg?
ಹಾಂ, pure veg.
Pure veg ಮಾಡ್ತೀರಾ?
ಹಾಂ, ಮನೆಯಲ್ಲಿ ಯಾವ ಥರ ರೊಟ್ಟಿ ಇರುತ್ತೋ ಆ ರೀತಿ ರೊಟ್ಟಿ ಇರುತ್ತೆ, ಮನೆ ರೊಟ್ಟಿ.
ಮನೆ ರೊಟ್ಟಿ ಅಂತ ಇಟ್ಟಿರೋದು ಅದಕ್ಕೆನಾ?
ಹೌದು.
ನಿಮ್ಮ ಹತ್ರ ಜಾಸ್ತಿ ಮೂವಿಂಗ್ ಆಗೋಂಥ ರೊಟ್ಟಿ ಯಾವುದು?
ಜೋಳದ ರೊಟ್ಟಿ ಮತ್ತು ಚಪಾತಿ ಮೂವಿಂಗ್ ಜಾಸ್ತಿ ಇದೆ.
ರಾಗಿ ರೊಟ್ಟಿ?
ಮತ್ತು ರಾಗಿ ರೊಟ್ಟಿನೂ ಕೂಡ ಮೂವಿಂಗ್ ಇರುತ್ತೆ, ಆದರೆ ಅದು ಎರಡು ಅವರಲ್ಲೇ ಖಾಲಿ ಆಗುತ್ತೆ. ಸ್ವಲ್ಪ ಮಾಡ್ತೀವಿ ಅದನ್ನು, ಹೆವಿ ಮಾಡಲ್ಲ. ಮುದ್ದೆ ಇರುತ್ತಲ್ಲ, ಮುದ್ದೆಗೂ ಅದಕ್ಕೂ ಕಾಂಬಿನೇಷನ್ ಇರುತ್ತೆ.
ನಿಮಗೆ ಜೋಳದ ರೊಟ್ಟಿ ಸಿಕ್ಕಾಪಟ್ಟೆ ಮೂವಿಂಗು.
ಹಾಂ, ಮೂವಿಂಗು
ಏನೇನು ಇಟ್ಟಿದ್ದೀರಣ್ಣ ಪ್ರೈಸು?
ಎಲ್ಲ ಟ್ವೆಂಟಿ ರುಪೀಸ್ ಒಂದು ಸಿಂಗಲ್ ತೊಗೊಂಡ್ರೆ.
ಹಾಂ,
ಪ್ಲೇಟ್ ಪ್ಲೇಟ್ ತೊಗೊಂಡ್ರೆ ನಲ್ವತ್ತು ರೂಪಾಯಿ, ಎರಡಕ್ಕೆ ನಲ್ವತ್ತು.
ಬಡವರು ತಿನ್ಬೋದು, ಕಮ್ಮಿ ಪ್ರೈಸಲ್ಲಿ ಇಟ್ಟಿದ್ದೀರಾ, ಹೊಟ್ಟೆ ತುಂಬ ಕೊಡ್ತೀರಾ.
ಹೌದು, ಕಮ್ಮಿ ಕಮ್ಮಿ ಪ್ರೈಸ್ ಇರುತ್ತೆ, ಹೊಟ್ಟೆ ತುಂಬ ಇರುತ್ತೆ. ರೈಸ್ ನಲ್ವತ್ತು, ಎಲ್ಲ ಪ್ಲೇಟೆಲ್ಲ ನಲ್ವತ್ತು, ಸಿಂಗಲ್ ತೊಗೊಂಡ್ರೆ ಇಪ್ಪತ್ತು.
ನಿಮ್ಮ ಲೊಕೇಶನ್ ಎಲ್ಲಿ ಬರುತ್ತೆ ಹೇಳೋಣ?
ನಮ್ಮ ಲೊಕೇಶನು ಇಲ್ಲಿ ಅವಲಹಳ್ಳಿ ಸ್ಟುಡಿಯೋ ಪಾರ್ಕ್ ಇದೆಯಲ್ಲ, ಕೆಳಗಡೆ ಡೌನ್ ಇದೆ, ಗಿರಿನಗರ.
ಹಾಂ, ಗಿರಿನಗರ ಹೋಗೋ ರೋಡಲ್ಲಿ ಲೆಫ್ಟ್ ಸೈಡಲ್ಲಿ ಬರುತ್ತಾ?
ಹೌದು, ಆಂಧ್ರ. ಹಾಂ, ಲೆಫ್ಟ್ ಸೈಡ್.
ಲೆಫ್ಟ್ ಸೈಡಲ್ಲಿ ಬರೀ ಹೋಟೆಲ್ ಅಪೋಸಿಟಾ?
ಹಾಂ, ಹೌದು.
ಸರಿ ಅಣ್ಣ, okay, thank you.
Okay sir.
ಏನು ಐಟಮ್ ಮಿಕ್ಸ್ ಮಾಡ್ತೀರಾ ಅದಕ್ಕೆ? ಜೋಳದ ಹಿಟ್ಟಾ? ಜೋಳದ ರೊಟ್ಟಿನ ಅದು? ಹಾಂ, ಎಷ್ಟು ರೊಟ್ಟಿ ಮಾಡ್ತೀರಾ ದಿನ? ಒಂದು ಐನೂರು ಮೇಲೆ ಮಾಡ್ತೀರಾ?
ಸ್ನೇಹಿತರೆ ನೋಡಿ, ಇದು ಜೋಳದ ರೊಟ್ಟಿ ಮಾಡುವ ವಿಧಾನ. ನೋಡಿ ಯಾವ ಥರ ಬಡಿತಾರೆ. ಸೊ ಈ ರೊಟ್ಟಿ ಮಾಡಿ ಅದನ್ನ ಖಡಕ್ ಮಾಡಿ ಅದನ್ನ ಮಾರ್ತಾರೆ. ಸೊ ಯಾರಿಗಾದ್ರೂ ಖಡಕ್ ರೊಟ್ಟಿ ಬೇಕು ಅಂದ್ರೆ ಅವರು ಇವ್ರ ಹತ್ರ ಸೇಲ್ ಮಾಡ್ತಾರೆ. ಸೊ ನೀವು ಬಂದು ತಗೋಬೋದು. ನೋಡಿ, ಇದು ಜೋಳದ ರೊಟ್ಟಿ ಮಾಡುವ ವಿಧಾನ. ಏನೇನು ರೊಟ್ಟಿ ಮಾಡ್ತೀರಾ ಆಂಟಿ? ಆಮೇಲೆ ಚಪಾತಿ, ರಾಗಿ ರೊಟ್ಟಿ ಎಲ್ಲ ಮಾಡ್ತೀರಾ? ಸ್ನೇಹಿತರೆ, ಇದು ನೋಡಿ ರಾಗಿ ರೊಟ್ಟಿ ಮಾಡುವ ವಿಧಾನ. ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಇವ್ರು ಮಾಡ್ತಾರೆ. ನೋಡಿ, ಇದು ರಾಗಿ ರೊಟ್ಟಿ ಮಾಡುವ ವಿಧಾನ. ಹೇಗಿದೆ ಮುದ್ದೆ?
ಭಾಳ ಚೆನ್ನಾಗಿದೆ, ಫೈನ್ ಆಗಿದೆ.
ಸಾಫ್ಟ್ ಆಗಿದೆಯಾ? ಮನೇಲಿ ಮಾಡ್ದಂಗಿದ್ಯಾ?
ಸ್ವಲ್ಪ ಮನೇಲಿ ಮಾಡ್ದಂಗಿದೆ, ಭಾಳ ಚೆನ್ನಾಗಿದೆ, ಅದ್ಭುತವಾಗಿದೆ.
ಇಲ್ಲ ಇಲ್ಲ ಊಟ ಮಾಡೋದು ನೀವು?
ಹಾಂ, ಇಲ್ಲಿ ರೆಗ್ಯುಲರ್ ಊಟ ಮಾಡ್ತಾ ಇರ್ತೀನಿ. ಫೈನ್, ಭಾಳ ಚೆನ್ನಾಗಿದೆ.
ಓಕೆ ಅಣ್ಣ, ಆಯ್ತು. ಓಕೆ. ಹೆಂಗಿದೆ ಟೇಸ್ಟು?
ಹಾ, ಸೂಪರ್ ಆಗಿದೆ. ಒನ್ ಇಯರ್ ಇಂದನೂ ಬರ್ತೀನಿ ನಾನು.
ಒನ್ ಇಯರಿಂದ ಬರ್ತೀರಾ?
ಸೈಟ್ಸ್ ಎಲ್ಲ ಜಾಸ್ತಿ.
ನಿಮ್ಮ ಹತ್ರ ಏನು ಫೇವ್ರೇಟ್ ನಿಮಗೆ ಇಲ್ಲಿ ಊಟ?
ಎಲ್ಲ ರಾಗಿ ರೊಟ್ಟಿ, ಜೋಳ ರೊಟ್ಟಿ, ಖಡಕ್ ರೊಟ್ಟಿ ಎಲ್ಲ.
ಖಡಕ್ ರೊಟ್ಟಿ ಇಷ್ಟನಾ?
ಹ್ಮ್.
Okay madam. ಸ್ನೇಹಿತರೆ, ನಾವು ಆಟೋ ಡ್ರೈವರ್ ಆದ್ರಿಂದ ಬೆಂಗಳೂರಿನ ಮೂಲೆ ಮೂಲೆ ಎಲ್ಲ ಕಡೆ ಟೇಸ್ಟ್ ಮಾಡ್ತೀವಿ. ಇಲ್ಲೂ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಸರ್ವ ಜನ ಸುಖಿನೋ ಭವಂತು.